ಈ ಮಧ್ಯೆ ವಯನಾಡಿಗೆ ಸಹಾಯ ಹಸ್ತ ಚಾಚುವವರ ಸಂಖ್ಯೆ ಕೂಡ ಹೆಚ್ಚಳವಾಗ್ತಾ ಇದೆ. ಪ್ರವಾಹ ಪೀಡಿತರಿಗೆ ಸ್ವಯಂ ಸೇವಕರಿಂದ ಸಹಾಯ ಹಸ್ತ ಸಿಗ್ತಾ ಇದೆ. ಮಲಪ್ಪುರಂನಿಂದ ಮೆಪ್ಪಾಡಿಗೆ ಸ್ನೇಹಿತರ ತಂಡ ಬಂದಿದೆ. ಒಂದು ವಿಭಿನ್ನ ಕಾರ್ಯವನ್ನು ನಡೆಸಿದ್ದಾರೆ ಅವರು. ಸಂಬಂಧಿಕರ ಜೊತೆ ಅಲ್ಲಿರುವಂತವರಿಗೆ ಸಂಪರ್ಕ ಸಾಧಿಸೋದಕ್ಕೆ ಉಚಿತ ಮೊಬೈಲ್ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಊಟ, ಉಳ್ಕೊಳ್ಳೋದಕ್ಕೆ ಜಾಗ ಇವೆಲ್ಲವೂ ಕೂಡ ಬೇಕು ನಿಜ. ಅದರ ಜೊತೆಗೆ ಹಲವು ಕುಟುಂಬಗಳೇ ನಿರ್ನಾಮ ಆಗೋಗಿವೆ. ಆ ಉಳ್ಕೊಂಡಿರೋರಿಗೆ ತಮ್ಮ ಸಂಬಂಧಿಕರ ಜೊತೆಗೆ ಮಾತನಾಡಬೇಕು ಅಂತಂದ್ರೆ ಏನು ಇಲ್ಲ ಅವರ ಬಳಿ. ಅಂಥವರಿಗೆ ಉಚಿತವಾಗಿ ಮೊಬೈಲ್ ಮತ್ತು ಸಿಮ್ಗಳನ್ನ ಈ ತಂಡ ಕೊಡ್ತಾ ಇದೆ. ಮುನ್ನೂರು ನಾನೂರು ಮೊಬೈಲ್ ಫೋನ್, ಸಿಮ್ ಕಾರ್ಡ್ಗಳನ್ನ ಟೀಮ್ ತಂದಿದೆ. ಸಾವಿರ ಜನಕ್ಕೆ ಉಚಿತವಾಗಿ ಮೊಬೈಲ್ ಸಿಮ್ ನೀಡುವಂತಹ ಗುರಿ. ಮೆಪ್ಪಾಡಿಯ ಸರ್ಕಾರಿ ಶಾಲೆಯಲ್ಲಿ ಮೊಬೈಲ್ ಮತ್ತು ಸಿಮ್ಗಳನ್ನ ವಿತರಣೆ ಮಾಡಲಾಗ್ತಾ ಇದೆ. ನಾಳೆ ಬೇರೆ ಬೇರೆ ಕಾಳಜಿ ಕೇಂದ್ರಕ್ಕೆ ತೆರಳೋದಕ್ಕೆ ಯುವಕರು ಪ್ಲಾನ್ ಮಾಡಿದ್ದಾರೆ. ಬಹಳ ವಿಭಿನ್ನವಾದಂತಹ ಸಹಾಯ ಸೇವೆ ಈ ತಂಡದಿಂದ ನಡೀತಾ ಇದೆ.
Wayanad ಭೂಕುಸಿತದ ಪರಿಣಾಮವಾಗಿ ನೂರಾರು ಜನ ನಿರಾಶ್ರಿತರ ಕೇಂದ್ರಗಳಲ್ಲಿ ಆಶ್ರಯವನ್ನ ಪಡೀತಾ ಇದ್ದಾರೆ. ಒಂದೊಂದು ರೀತಿಯಾದಂತಹ ಸರ್ವಿಸ್ ಹಲವು ಎನ್ ಜಿ ಒಗಳು ಮಾಡ್ತಾ ಇದ್ದಾವೆ ಮತ್ತು ಒಂದಷ್ಟು ಸ್ವಯಂ ಪ್ರೇರಿತವಾಗಿ ಸ್ನೇಹಿತರ ತಂಡಗಳು ಬಂದು ಹಲವು ರೀತಿಯಲ್ಲಿ ಸಹಾಯವನ್ನು ಮಾಡ್ತಾ ಇದ್ದಾರೆ, ಸೇವೆಯನ್ನ ಮಾಡ್ತಿದ್ದಾರೆ. ಸೊ ಈಗ ಮಲಪುರಿನಿಂದ ಬಂದಿರತಕ್ಕಂಥ ಒಂದು ತಂಡ ಬಹಳ ವಿಭಿನ್ನವಾಗಿ, ಅಂದ್ರೆ ಬಹಳ ಅವರಿಗೆ ಅಗತ್ಯತೆ ಇರುವಂತಹ ಒಂದು ಸೇವೆಯನ್ನು ಒದಗಿಸ್ತಾ ಇದ್ದಾರೆ. ಅದೇನಪ್ಪಾ ಅಂದ್ರೆ, ಇಲ್ಲಿ ಇರುವಂತಹ ಯಾವ ಅಂದ್ರೆ ಮನೆನ ಮನೆ ಮಠ ಕಳೆದುಕೊಂಡು ಯಾರ್ಯಾರು ಇಲ್ಲಿಗೆ ಬಂದಿದ್ದಾರೆ ಅವರೆಲ್ರಿಗೂ ಉಚಿತವಾಗಿ ಮೊಬೈಲ್ ಸಿಮ್ ಕಾರ್ಡ್ ಜೊತೆಗೆ ಅದರ ರಿಜಿಸ್ಟ್ರೇಷನ್ ಕೂಡ ಮಾಡಿಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನನ್ನ ಹಿಂಭಾಗದಲ್ಲಿ ಗಮನಿಸಬಹುದು, ಸುಮಾರು ಹತ್ತು ಜನ ಸ್ನೇಹಿತರ ತಂಡ ಈ ಕೆಲಸವನ್ನ ಮಾಡ್ತಾ ಇದೆ. ಸ್ಥಳದಲ್ಲೇ ಇದ್ದುಕೊಂಡು ಎಲ್ರಿಗೂ ರಿಜಿಸ್ಟ್ರೇಷನ್ ಕೂಡ ಇಲ್ಲೇ ಮಾಡ್ತಾ ಇದ್ದಾರೆ. ಉಚಿತವಾಗಿ ಸಿಮ್ ಮತ್ತು ಮೊಬೈಲ್ಗಳನ್ನ ಕೂಡ ಕೊಡ್ತಿದ್ದಾರೆ. ಇದು ಯಾಕೆ ಅನ್ನುವಂಥ ಪ್ರಶ್ನೆ ಕೇಳಿದಂತ ಸಂದರ್ಭದಲ್ಲಿ ಈಗ ಅಲ್ಲಿ ನಿರಾಶ್ರಿತರಾಗಿ ಬಂದಂತವ್ರಿಗೆ ಎಲ್ಲ ರೀತಿಯಲ್ಲೂ ವ್ಯವಸ್ಥೆ ಆಗ್ತಾ ಇದೆ. ಅಂದ್ರೆ ಬೆಡ್ ಮಲಗೋದಕ್ಕೆ ಬೆಡ್ ವ್ಯವಸ್ಥೆ ಇರ್ಬೋದು, ಇದರ ಜೊತೆಗೆ ಊಟ ವಸತಿಯ ವ್ಯವಸ್ಥೆ ಇರ್ಬೋದು, ಅದೆಲ್ಲವೂ ಆಗ್ತಾ ಇದೆ. ಆದ್ರೆ ತಮ್ಮ ಸಂಬಂಧಿಕರಿಗೆ ಕಮ್ಯುನಿಕೇಶನ್ ಮಾಡೋದು ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ನಾವು ಮೊಬೈಲ್ ಮತ್ತು ಸಿಮ್ಗಳನ್ನ ನೀಡ್ತಿದೀವಿ ಅಂತೇಳಿ ಈ ರೀತಿಯಾದಂತಹ ಒಂದು ಬೇಸಿಕ್ ಸೆಟ್ ಇದೆ. ಯಾಕಂದ್ರೆ ಈಗ ಎಲ್ಲವೂ ಸಿಗ್ತಾ ಇದೆ, ಕಮ್ಯುನಿಕೇಶನ್ ಆಗ್ತಾ ಇಲ್ಲ. ಸೊ ಹಾಗಾಗಿ ಕಮ್ಯುನಿಕೇಶನ್ ಮಾಡುವಂತ ಸಲುವಾಗಿ ಈ ರೀತಿಯಾಗಿ ಮೊಬೈಲ್ಗಳನ್ನು ಕೊಡ್ತಿದ್ದಾರೆ, ಸಿಮ್ಗಳನ್ನು ಕೂಡ ಆಕ್ಟಿವೇಶನ್ ಮಾಡಿ ಅವರಿಗೆ ಕೊಡ್ತಾ ಇದ್ದಾರೆ. ನನ್ನ ಹಿಂಭಾಗದಲ್ಲಿ ನೋಡ್ಬೋದು, ಸಾಕಷ್ಟು ಮೊಬೈಲ್ಗಳನ್ನ ಇಟ್ಕೊಂಡಿದ್ದಾರೆ. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ, ಸಾಕಷ್ಟು ಮೊಬೈಲ್ಗಳಿದಾವೆ. ಸುಮಾರು ಅವ್ರು ಹೇಳೋ ಪ್ರಕಾರ ನಾವೀಗ ಇಲ್ಲಿ ಒಂದು ಮುನ್ನೂರು ನಾನ್ನೂರು ಜನಕ್ಕೆ ಮೊಬೈಲ್ ಕೊಡಬೇಕು ಅಂತ ಅನ್ಕೊಂಡಿದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ಇದಕ್ಕಿಂತ ಜಾಸ್ತಿ ಆದ್ರೂ ಕೂಡ ಸುಮಾರು ಒಂದು ಸಾವಿರ ಆದ್ರೂ ಸರಿ ನಾವು ಅದನ್ನ ಕೊಡ್ತೀವಿ ಅಂತ ಅಂತ ಒಂದು ಮಾತನ್ನು ಹೇಳ್ತಾ ಇದ್ರು. ಅಂದ್ರೆ ಸಂಪೂರ್ಣವಾಗಿ ಉಚಿತವಾಗಿ ಕೊಡಬೇಕು ಅನ್ನುವಂಥದ್ದು ಅವರ ಉದ್ದೇಶ ಆಗಿದೆ. ಸೊ ಮಲಪ್ಪುರನಿಂದ ಬಂದಿರತಕ್ಕಂತಹ ಸ್ನೇಹಿತರ ತಂಡ ಈ ಒಂದು ಕಾರ್ಯವನ್ನು ಮಾಡ್ತಾ ಇದೆ. ಸಾ ಸಾಕಷ್ಟು ಜನರಿಗೆ ಇದ್ರ ಬಗ್ಗೆ ಖುಷಿ ಇದೆ. ಯಾಕೆಂದ್ರೆ ಸಾಕಷ್ಟು ಜನರಿಗೆ ಮೊಬೈಲ್ ನಂಬರ್ಗಳಿರ್ತದೆ, ಅವರ ಬಳಿ ಕಮ್ಯುನಿಕೇಶನ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಮೊಬೈಲ್ ನಂಬರ್ ನೆನಪಿದ್ದಂಥವರಿಗೆ ಡಯಲ್ ಮಾಡೋದಕ್ಕೆ ಇನ್ನೊಬ್ಬರ ಹತ್ರ ಮೊಬೈಲ್ ಕೇಳಬೇಕಾದಂಥ ಪರಿಸ್ಥಿತಿ. ಹಾಗಾಗಿ ಆ ಯಾವುದೇ ಅನಾನುಕೂಲ ಆಗೋದು ಬೇಡ ಅನ್ನುವ ಕಾರಣಕ್ಕಾಗಿ ಖುದ್ದು ಅವರೇ ಮೊಬೈಲ್ಗಳನ್ನು ನೀಡಿ ಅವರಿಗೆ ಸ್ವಂತಕ್ಕೆ ಕೊಡ್ತಾ ಇದ್ದಾರೆ, ಉಚಿತವಾಗಿ ಕೊಡ್ತಾ ಇದ್ದಾರೆ. ಸೊ ಇವತ್ತು ಮೆಪ್ಪಾಡಿಯ ಸರ್ಕಾರಿ ಕಾಳಜಿ ಕೇಂದ್ರದಲ್ಲಿದ್ದಾರೆ. ಇನ್ನು ಬೇರೆ ಬೇರೆ ಕ್ಯಾಂಪ್ಗಳು ಕೂಡ ನಾವು ಹೋಗ್ತೀವಿ. ಒಂದು ಸಾವಿರ ಮೊಬೈಲ್ ಆದರೂ ಸರಿಯೇ ನಾವು ಎಲ್ರಿಗೂ ಕೂಡ ಉಚಿತವಾಗಿ ಮೊಬೈಲ್ ಮತ್ತು ಸಿಮ್ಗಳನ್ನು ಕೊಡ್ತೀವಿ, ಜೊತೆಗೆ ನಾವೇ ರಿಜಿಸ್ಟ್ರೇಷನ್ ಕೂಡ ಮಾಡಿಕೊಡ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಸೊ ಬಹಳ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ ಇಲ್ಲಿನ ಜನಕ್ಕೆ, ಅಂದ್ರೆ ನಿರಾಶ್ರಿತರಾಗಿರುವಂಥವ್ರಿಗೆ ಯಾವ್ಯಾವ ಸೇವೆಗಳ ಅವ ಅವಶ್ಯಕತೆ ಇದೆ ಅನ್ನುವಂಥದ್ದು ಕೂಡ ಇಲ್ಲಿರುವಂತಹ ಸ್ವಯಂ ಸೇವಕರಿಗೆ ಬಹಳ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಜನರ ನೋವು ಕೂಡ ಅರ್ಥ ಆಗ್ತಿದೆ, ಅವರ ಕಷ್ಟ ಏನು ಅಂತದ್ದು ಅರ್ಥ ಆಗ್ತಾ ಇದೆ. ಹಾಗಾಗಿ ಈ ಪ್ರಮಾಣದಲ್ಲಿ ಸ್ಪಂದಿಸುವಂತ ಕೆಲಸ ಆಗ್ತಾ ಇದೆ. ಎಲ್ಲ ರೀತಿಯಲ್ಲೂ ಕೂಡ ನಿರಾಶ್ರಿತರಾದಂಥವರಿಗೆ ಸಹಾಯಕ್ಕೆ ಕೇರಳದ ಬೇರೆ ಬೇರೆ, ಅಂದ್ರೆ ವಯನಾಡಿನ ಬೇರೆ ಬೇರೆ ತಾಲೂಕುಗಳಿಂದಲೂ ಬಂದು ಇಲ್ಲಿ ಸೇವೆ ಸಲ್ಲಿಸ್ತಾ ಇರುವಂತದ್ದು ಕಾಣ್ತಾ ಇದೆ. ಸೊ ಮಲಪ್ಪುರಂನಿಂದ ಬಂದಿರತಕ್ಕಂಥ ಈ ಸ್ನೇಹಿತರ ತಂಡ ಮಾಡ್ತಾ ಇರುವಂತಹ ಕಾರ್ಯ ನಿಜಕ್ಕೂ ಶ್ಲಾಘನೀಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕ್ಯಾಮರಾಮನ್ ಸಂತೋಷ್ ಜೊತೆಗೆ ಮಾರುತೇಶ್ ಹುಣಸನಹಳ್ಳಿ, Asianet Suvarna News, ಮೆಪ್ಪಾಡಿ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.